ಹರೇ ಶ್ರೀನಿವಾಸ. ಪಾಂಡುರಂಗಿ ಹುಚ್ಚಾಚಾರ್ಯರ ಒಂದು ಕೃತಿ ಇಂದಿರೇಶ ಅಂಕಿತ. ಹೋಗಿ ಗುಡಿಯೊಳಗುಂಡು ಬೇಗ ಬಾರೋ, ಭೋಗಿವರ ಕಾಲಿಂಗ ನಾಗಮರ್ದನನೇ, ಹೋಗಿ ಗುಡಿಯೊಳಗುಂಡು ಬೇಗ ಬಾರೋ. ಸರಸಿಜಾಸನ ಬ್ರಹ್ಮ ಸರಸ್ವತಿಯ ಒಡಗೂಡಿ ಸಿರಿರಮಣ ವೈಕುಂಠ ಗಿರಿವಾಸನು. ಸರಸಿಜಾಸನ ಬ್ರಹ್ಮ ಸರಸ್ವತಿಯ ಒಡಗೂಡಿ ಸಿರಿರಮಣ ವೈಕುಂಠ ಗಿರಿವಾಸನು. ಸುರನದಿಯ ಜಲದಿಂದ ಎರಡು ತುಳಸಿ ಗಂಧ ಪರಮ ಕುಸುಮಗಳಿಂದ ಪರಿಚರಿಸುತ್ತಲಿಹರು. ಹೋಗಿ ಗುಡಿಯೊಳಗುಂಡು ಬೇಗ ಬಾರೋ, ಭೋಗಿವರ ಕಾಲಿಂಗ ನಾಗಮರ್ದನನೇ, ಹೋಗಿ ಗುಡಿಯೊಳಗುಂಡು ಬೇಗ ಬಾರೋ. ಗರುಡ ಬಂದಿಹನು ಸೌಪರ್ಣಿ ದೇವಿಯ ಕೂಡಿ ಹರನು ಪಾರ್ವತಿ ಸಹಿತ ಬಂದಿಹನು. ಗರುಡ ಬಂದಿಹನು ಸೌಪರ್ಣಿ ದೇವಿಯ ಕೂಡಿ ಹರನು ಪಾರ್ವತಿ ಸಹಿತ ಬಂದಿಹನು. ಉರಗರಾಜನು ತನ್ನ ತರಣಿಸ ಬಂದಿಹನು, ಸುರರು ತರುಣಿಯರೆಲ್ಲ ನೆರಹಿಕೊಂಡಿಹರು. ಹೋಗಿ ಗುಡಿಯೊಳಗುಂಡು ಬೇಗ ಬಾರೋ, ಭೋಗಿವರ ಕಾಲಿಂಗ ನಾಗಮರ್ದನನೇ, ಹೋಗಿ ಗುಡಿಯೊಳಗುಂಡು ಬೇಗ ಬಾರೋ. ಸುಂದರಾಂಗಿಯು ಬಕುಲೆ ಮಿಂದು ಪಾಕವ ಮಾಡಿ ತಂದಿಹಳು ಕ್ಷೀರಾಬ್ಧಿ ನಂದನೆಯು. ಸುಂದರಾಂಗಿಯು ಬಕುಲೆ ಮಿಂದು ಪಾಕವ ಮಾಡಿ ತಂದಿಹಳು ಕ್ಷೀರಾಬ್ಧಿ ನಂದನೆಯು. ಇಂದಿರೇಶಗೆ ಕಾಮಿ ತೊಂದೊಂದು ಬಡಿಸುವಳು, ಇಂದಿರೇಶಗೆ ಕಾಮಿ ತೊಂದೊಂದು ಬಡಿಸುವಳು. ನಂದ ಸುಕುಮಾರ ಗೋವಿಂದ ಗಜವರದ, ಹೋಗಿ ಗುಡಿಯೊಳಗುಂಡು ಬೇಗ ಬಾರೋ, ಭೋಗಿವರ ಕಾಲಿಂಗ ನಾಗಮರ್ದನನೇ, ಹೋಗಿ ಗುಡಿಯೊಳಗುಂಡು ಬೇಗ ಬಾರೋ, ಹೋಗಿ ಗುಡಿಯೊಳಗುಂಡು ಬೇಗ ಬಾರೋ, ಹೋಗಿ ಗುಡಿಯೊಳಗುಂಡು ಬೇಗ ಬಾರೋ. ಕೃಷ್ಣಾರ್ಪಣಮಸ್ತು.